ನಾ ಒಂದು ಡಾವ್ ಮುಚ್ಚಿಟ್ಟಿರ್ತೀನಿ ಅಂತ. ನಿನ್ ಡಾವಲ್ಲ, ನಿನ್ನ ಗುರುವಿನಕ್ಕಿಂತ ನನ್ನ ಗುರು ದೊಡ್ಡವದ. ನಾಗೂರು ಮಾಸ್ತರ್ ಶಿಸ್ಮಗದನ, ಈ ನಾಗೂರು ಲಕ್ಷ್ಮಣ್ ಮಾಸ್ತರ್ ಶಿಸ್ಮಗದಿ ನಾನು.
ಹೌದು.
ನಾಗೂರು ಲಕ್ಷ್ಮಣ್ ಮಾಸ್ತರ್ ದೊಡ್ಡವ ಏನು ಕಲ್ಮೇಶ್ ಮಾಸ್ತರ್ ದೊಡ್ಡವ?
ಹೆಂಗ್ರಿ?
ಯಾಕ ಡಾವ್ ಹೆಚ್ಚಿಗವ?
ಯಾವ ಡಾವ್ ಹೆಚ್ಚಿಗೆ ಅವ?
ಕಣಮಸಿ ಡಾವ ಕಣಮಸಿ ಡಾವ
ಆ ಸಮಯದೊಳಗ ಕಲ್ಮೇಶ್ ಮಾಸ್ತರ್ ಅವ್ರು ಸಾಹಿತ್ಯ ಬರಿಬೇಕಾದ್ರ ನಮ್ಮ ಗುರುವಿಗೆ ಒಂದೊಂದು ಮಾತು ಕೇಳ್ತಿದ್ರ ಅವರು.
ಹೌದು.
ಕೇಳ ಬರ್ತಿದ್ರ ಅಳಾಗ
ನಮ್ಮಿದ್ರೆ ಕೇಳ್ಯಾರ ಅವರು. ನಮ್ಮ ತಾಲೂಕದಾಗ ಗುಳ್ಳೂರ್ದೊಳಗೆ ಕೇಳ್ಯಾರ, ಹಿಂಗೆ ಹಾಕಿದ್ರೆ ಹ್ಯಾಂಗ ಆಗ್ತದೆ ಹೇಳಿ ನಮ್ಮಿದ್ರೆ ಕೇಳ್ಯಾರ ಅವರು. ನನ್ನ ಗುರುವಿಗೆ ನಿಮ್ಮ ಗುರು ಕೇಳ್ತಾನಂತ ಬಳಕ ನೀವು ಹೆಂಗೆ ದೊಡ್ಡವ್ರ ಆತ್ರಿ?
ಬಂದ್ರ
ನಾವೆಲ್ಲಿವು?
ಡಾವ್ ಡಾವ್ ಬೇರೆ ಆತ.
ಅವ್ರು ಹೇಳಿದ್ರ ಅವರು, ಏ ನಿನಗೆ ಎಷ್ಟು ಅಭಿಮಾನದ, ನನಗೂ ಅಟ್ಟು ಅಭಿಮಾನದ.
ಹಾ ಹಾ
ನಿನಗೆ ಎಷ್ಟು ಅಭಿಮಾನದ ನನಗೆ ಗೊತ್ತದ, ನನಗೆ
ಹೌದು.
ನಿನಗ ಎಷ್ಟು ಅಭಿಮಾನದ ನನಗೂ ಗೊತ್ತದ.
ಬಾಯಾಗ ಮೇಲೆ ಇದೆ ಕತ್ರ
ಬಾಯಾಗ ಬೆಲ್ಲ ಎದೆ ಕತ್ರಿ ಅದ ನಿಮ್ಮದು. ಇದ್ರ ಬಿಟ್ರೆ ಮಾರ್ಗೇ ಇಲ್ಲ. ಪುಣ್ಯಾತ್ಮರ್ಯ, ನಿಮ್ಮ ಮೂರು ಮಂದಿದ ಒಂದು ಫೋಟೋ ಕೊಡ್ರಿ ನನಗ. ಆ ಇಲ್ಲಿ ನಡ್ಬರ್ಕ್ ಮಾರ್ಗಿಲ್ಲ
ಏನು
ಹೇಳ್ತೀರಿ ನೀವೇ, ಇಂಡಿ ತಾಲೂಕು ಐತಿ,
ಹಾಲು ಮತ್ತೆ ಇಲ್ಲೇ ಹುಟ್ಟೆ ಅಂತ ಹೇಳ್ತೀರಿ,
ಹಾಲು ಮತ್ತ ಹುಟ್ಟ್ಯದತ್ತಿ ಹೇಳ್ತೀರಿ. ಇಲ್ಲಿ ಮಾರ್ಗ ಯಾಕೆ ಬಿಟ್ಟು ಹಾಡಿರಿ ಅಂದ ಕೂಡ್ಲೇನೆ ಆ ತಳಕೂತು ಬಸವಣ್ಣ ಹೇಳ್ತಾನ, ಏ ಮಾರ್ಗ ಇಟ್ಟೆ ಅದತ್ತ ನಮ್ಮ ಹಿರಿಯರು ಹೇಳ್ಯಾರತ್ತ. ಹಿರಿಯರ ಮ್ಯಾಗ ಯಾಕೆ ಹಾಕ್ತೀರಿ? ನೀವು ಮಾಡಿದ ತಪ್ಪ.
ಮತ್ ಹಿರಿಯರ ಮ್ಯಾಗ ಹಾಕಲ್ತಾರೆ ಇವರು.
ಹಾ, ನೀವು ಮಾಡಿದ ತಪ್ಪ ನೀವೇ ಸರಿಪಡಿಸ್ಕೋರಿ.
ಹಾ ಹೌದು.
ನೀವು ನೋಡ್ಬೇಕು, ಮಾತಾಡೋದು ನೋಡಿದ್ರೆ ಒಬ್ರು ಭಯ ಅಂದ್ ಒಬ್ರು ಕಸ್ಕೊಂಡಂಗ ಮಾಡ್ತೀರಿ ನೀವು. ನಿಮ್ಮ ಶಾಣೆನೇ ಇಲ್ಲ ನಂಗೆ ಮಾತಾಡ್ತೀರಿ.
ಒಬ್ರಾಗನ ಒಬ್ರು.
ಭಾಳ ಶಾಣ್ಯರಂಗ ಮಾತಾಡತ್ತ ಮಾತು.
ಮ್ಯಾಗ ನಿತ್ತವನೇ ಹೌಂದ್ ಹೌಂದ್ ಅನ್ಬೇಕು, ಹಂಗ ಮಾತಾಡ್ತೀರಿ. ಮ್ಯಾಗ ನಿತ್ತವನೇ ಹೌಂದ್ ಹೌಂದ್ ಅತ್ತನ ತಳಕ್ ಕೂತು ನೀವು ಪುರಾಣ ಬೀಸ್ತೀರಿ. ಕರೆ ಯಾಕೆ ಮಾರ್ಗ ಬಿಟ್ಟು ಹಾಡಿರಿ ಅನ್ನೋ ಕೂಡ್ಲೇನೆ ಇದ್ರ ಬಿಟ್ರು ಮಾರ್ಗ ಇಲ್ಲ, ಹಿಂಗೆ ಮಾರ್ಗ ಐತಿ.
ಹೌದು. ಹೇಳ್ತೀರಿ.
ನಿಮ್ಮದೊಂದು ಫೋಟೋ ಕೊಡ್ರಿ ನನಗೆ ಹೋಗಾಳಿಗೆ, ಮರಿಬೇಡ್ರಿ.
ಹ ಹೌದು.
ಓಟೆಲ್ ಕರೆಯಪ್ಪ.
ಇಲ್ಲಿ ಯಾರು ಶರಣರು ಇಲ್ಲ ತಿಳ್ಕೊಂಡಿರಿ. ಹಬ್ಬ ಹಾಕದವ್ರು ಅದಾರ, ಹಬ್ಬ ಹಾಕ್ಯಾರ, ಹಬ್ಬದಾಗ ಮಾರ್ಗ ಹಾಡ್ತಾರ.
ಹೌದು. ಹಾ ಹಾಡ್ತಾರ.
ಒಮ್ಮೆ ಹಿರಿಯರ ಬಳಿಯಕ್ ಹೋಗ್ಯಾನ ಬೀರ್ ದೇವ್ರ, ಸುಮ್ ಏನು ಹೊಂಟದ ಅಂದ ಕೂಡ್ಲೇನೆ ಗಪ್ ಇರ್ತಾರತ್ ನಾ ಮಾಡಿದೆ.
ಅದು ನೀವೇ
ಅವರು ಗಪ್ ಇರಲಾಗ್ಯಾರ, ಅವರು ಚುಚ್ಚಿ ಮಾತಾಡಕತ್ತಾರ ಅವ್ರು.
ಹೌದೌದು, ನಾವೇ ಮಾತಾಡ್ತೇವೆ ಅಂತ ಹೇಳ್ತಾರೆ ಅವರು.
ಅದು ನೀವೇ ಕೇಳ್ತೀರಿ, ಹಿರಿಯರ್ ಕೇಳಬೇಕತ್ತ ಕಮಿಟಿ
ಅದ ನಾವೇ ಕೇಳ್ತೀರಿ, ಹಿರಿಯರು ಕೇಳಬೇಕು. ಮತ್ತ ನನಗ ನಿಮಗೆ ಯಾವ್ದಕ್ ಕುಡ್ಸ್ಯಾರ, ಆಡಕ್ ಕುಡ್ಸ್ಯಾರ ಅವರು.
ಗೋಟ್ಯಾ
ಗೋಟಿ ಹಾಲು ಕುಡ್ಸ್ಯಾರ ಇಲ್ಲಿ, ಏನ್ ಚಿನ್ನದ ಹಾಲು ಕುಡ್ಸ್ಯಾರು?
ಅಣ್ಣ ಹೇಳ್ದ, ಏ ಬೆಡಗಿನ ಹಾಡನ ಹಾಡಿದೆಲ್ಲ ನೀ ಯಾಕೆ ಹಾಡ್ದಿ?
ಏನಂತ ಬರ್ಲಿ
ಏ ಅಣ್ಣ, ಬೆಡಗಿನ ಹಾಡ ಹಾಡ ತಿಳಿಲಪ್ಪ ಅವರು, ಹಬ್ಬದ ಮಾರ್ಗ ಹಾಡ ತಿಳಿಯಾರ ಅವರು.
ಹಾ ಹೌದು.
ನೀ ಬಿಟ್ಟಿದು ನನಗೆ ಹಾಡ ತಿಳಿಯಾರ, ನಾ ಬಿಟ್ಟಿದ್ದು ನಿನಗೆ ಹಾಡ ತಿಳಿಯಾರ ಅವರು.
ಬೆಳಿಗ್ಗೆ ಹಾಡ ಬೇರೆ.
ಹೌದು.
ಬೆಡಗಿನ ಹಾಡ ಇದ್ರೆ ಯಾಕೆ ತಂದು ಸೇರ್ಸಲ್ಕತ್ತಿದಿ ನೀನು?
ಎಲ್ಲಾ ಬಿಡ್ಕ್ಯಾರ ಬೆಳಗಿನ ಹಾಡ ಚಾಲೂ ಮಾಡ್ಯಾರ ಅವ್ರು.
ಇಲ್ಲ ಗುದ್ಲಿ
ಬೆಡಗಿನ ಹಾಡ ಹೇಳ್ಯಾರ ಅವರು.
ಬೆಳಗಿನ ಹಾಲು ಆಡಲ್ಲಪ್ಪ.
ಹಬ್ಬದ ಮಾರ್ಗ, ಹಬ್ಬದ ಮಾರ್ಗ ಹೇಳ್ಯಾರ ಅವರು.
ಹೌದು.
ನಾ ಬಿಟ್ಟಿದ್ದು ನೀ ಹಾಡ ಹೇಳ್ಯಾರ, ನೀ ಬಿಟ್ಟಿದ್ದು ನಾ ಹಾಡ ಹೇಳ್ಯಾರ.
ಹೌದು.
ನಾ ಬಿಟ್ಟಾಗ ನೀ ಹಾಡಿದಿ, ನಡ್ಬರ್ಕ್ ಮಾರ್ಗ ಉಳ್ದಾದ, ಯಾಕೆ ಮಾರ್ಗ ಬಿಟ್ಟಿ ಅಂತ ಕೇಳಿ ನಾನು.
ಎಲ್ಲ ಬಿಡ್ಕ್ಯಾರ ಬೆಡಗ ಕುಡ್ಗಿಲ ಕುರ್ಪಿ ತಕೊಂಡ್ ಕೂತಾರ.
ಹೌದು.
ನಡ್ಬರ್ಕ್ ಮಾರ್ಗದ ನಾ ಸಿದ್ಧ ಮಾಡೇ ತೋರಿಸ್ತೀನಿ, ನಾನು ಪ್ರೂಫ್ ಮಾಡೇ ತೋರಿಸ್ತೀನಿ. ಈ ಊರವ್ರ ಕೈಲಿ ನಿನ್ನ ಹೌಂದ್ ಅನಿಸ್ತೀನಿ ನಾನು.
ಹೌದಾ?
ಬ್ಯಾರೆ ಊರ್ದವ್ರು ಬೇಡ,
ಹೌದು.
ಇಲ್ಲಿ ಅವ್ರ ಕೈಲಿ ನಿನ್ನ ಹೌಂದ್ ಅನಿಸ್ತೀನಿ ನಾನು.
ಹಾ,
ನಿನಗ ಮಾರ್ಗ ಹಿಂಗೆ ಅದತ್ತೇಳಿ ಹೇಳ್ದವ ಅವ ಯಾರು, ಅವನ ಹೆಸರೇನು?
ಬರ್ಲಿ,
ಹಿರಿಯರು ಹೇಳ್ತಾರ ನಿನಗೆ ಹಿಂಗೆ ಹಾಡತ್ತೇಳಿ.
ಟೈಮ್ ಹಚ್ತೇವು.
ಇದ್ರ ಮುಂದಿನ ಅರ್ಧ ಗಂಟೆ ಮಾರ್ಗ ಹಾಡಬೇಕು. ಅಫಜಲ್ಪುರದವ್ರು ಸೋತಂಗ, ಬಾಬಾ ನಗರದವ್ರು ಗೆದ್ದಂಗ.
ಹೌದು.
ಜನರಲ್ ಜನರಲ್ ಬಿಟ್ಟು ಮಾತ ಸಾರ ಸ್ಕೆಚ್ ಹೋಗ್ಬೇಕು.
ಇದೇನು ಇದೇನು ಬೆಡಗಿನ ಹಾಡ ಬಿಡೋದಿದು.
ಹಾ, ಬರೀ ಸಾರ
ಏನು ಸಾರಾಂಶ ಕಚ್ಚಿ ಅರ್ಧ ಗಂಟೆ ಹಾಡ್ದಿಲ್ಲ, ಇವತ್ತು ನೀ ಗೆದ್ದಂಗ ನಾ ಸೋತಂಗ.
ಹೌದು.
ಬಿಡಿ ಟೈಮ್ ಹತ್ಕೆರೆ ಹಾಡೋದು.
ಸುಮ್ಮ ಹುಡುಗಾಟಿಗೆ ತೆಗೆದಿರಿ ಇದು. ಬಂದಟ ಅರ್ಧ ಗಂಟೆ ಹಾಡೋಣ, ಮುಂದೆ ಅರ್ಧ ಗಂಟೆ ಹಾಡತ್ತ. ಏ ನಿನಗ ನನಗೆ ಅಷ್ಟೇ ಬರ್ತದ ಮಾರ್ಗ, ನಿನಗ ನನಗೆ ಅಷ್ಟೇ ಬರ್ತದೆ.
ಹೌದು.
ಎಲ್ಲಿ ಹೊಡೆದ್ರು ಇಲ್ಲಿಗೆ ಮುಗಿಸಿದ್ವಿ, ಇಬ್ರು ಕಲ್ತು ಇಲ್ಲೇ ಮುಗಿಸಿದೆವು. ಇದು ಒಂದೇ ಸ್ಟೇಜ್ ಅಲ್ಲ, ನೂರು ಸ್ಟೇಜ್ ಇಲ್ಲೇ ಮುಗಿಸಿದೇವು ನಾವು. ಇದಕ್ಕೆ ಬಿಟ್ಟು ನೀನು ಮುಂದೆ ಹಾಡಿಲ್ಲ, ಇದಕ್ಕೆ ಬಿಟ್ಟು ನಾನು ಮುಂದೆ ಹಾಡಿಲ್ಲ.
ಹೌದು.
ನಿನಗೆ ಇದ್ರ ಮುಂದೆ ಬಿಟ್ಟು ಅರ್ಧ ಗಂಟೆ ಬರ್ತದೆ ಮಾರ್ಗ. ಅರ್ಧ ಗಂಟೆ ಬರ್ತಂದ್ರೆ ಇಲ್ಲಿ ತನಕ ಯಾಕೆ ಹಾಡ್ತಿದ್ದಿ ನೀನು?
ಹಾಡು ಮುಂದಿನ ಸಲ
ಹೆಂಗ್ರಿ ಸರ್ಗಳು?
ಅವ್ರು ಹೇಳಿದ್ರ ಅವರು, ನಾವು ಭಾಳ ನಾ ಒಂದು ಡಾವ್ ಮುಚ್ಚಿಟ್ಟಿರ್ತೀನಿ ಅಂತ.
ಏನತ್ರಿ?
ನಿನ್ನ ಡಾವಲ್ಲ, ನಿನ್ನ ಗುರುವಿನಕ್ಕಿಂತ ನನ್ನ ಗುರು ದೊಡ್ಡವದ. ನಾಗೂರು ಮಾಸ್ತರ್ ಶಿಸ್ಮಗದನ, ಈ ನಾಗೂರು ಲಕ್ಷ್ಮಣ್ ಮಾಸ್ತರ್ ಶಿಸ್ಮಗದಿ ನಾನು.
ಹೌದು.
ನಾಗೂರು ಲಕ್ಷ್ಮಣ್ ಮಾಸ್ತರ್ ದೊಡ್ಡವ ಏನು ಕಲ್ಮೇಶ್ ಮಾಸ್ತರ್ ದೊಡ್ಡವ?
ಹೆಂಗ್ರಿ?
ಯಾಕ ಡಾವ್ ಹೆಚ್ಚಿಗವ
ಯಾವ ಡಾವ್ ಹೆಚ್ಚಿಗೆ ಅವ?
ಕಣ್ಮುಚ್ಚಿಟ್ಟಾವ ಕಣ್ಮುಚ್ಚಿಟ್ಟಾವ
ಆ ಸಮಯದೊಳಗ ಕಲ್ಮೇಶ್ ಮಾಸ್ತರ್ ಅವ್ರು ಸಾಹಿತ್ಯ ಬರಿಬೇಕಾದ್ರ ನಮ್ಮ ಗುರುವಿಗೆ ಒಂದೊಂದು ಮಾತು ಕೇಳ್ತಿದ್ರ ಅವರು.
ಹೌದು.
ಕೇಳಿ ಬರ್ತಿದ್ರ ಅಳಾಗ
ನಮ್ಮಿದ್ರೆ ಕೇಳ್ಯಾರ ಅವರು. ನಮ್ಮ ತಾಲೂಕದಾಗ ಗುಳ್ಳೂರ್ದೊಳಗೆ ಕೇಳ್ಯಾರ, ಹಿಂಗೆ ಹಾಕಿದ್ರೆ ಹ್ಯಾಂಗ ಆಗ್ತದೆ ಹೇಳಿ ನಮ್ಮಿದ್ರೆ ಕೇಳ್ಯಾರ ಅವರು. ನನ್ನ ಗುರುವಿಗೆ ನಿಮ್ಮ ಗುರು ಕೇಳ್ತಾನಂತ ಬಳಕ ನೀವು ಹೆಂಗೆ ದೊಡ್ಡವ್ರ ಆತ್ರಿ?
ಬಂದ್ರ ಎಲ್ಲ ಬಿಡ್ ಡಾವ
ನಾವೆಲ್ಲಿವು?
ಅವ್ರು ಹೇಳಿದ್ರ ಅವರು, ಏ ನಿನಗೆ ಎಷ್ಟು ಅಭಿಮಾನದ, ನನಗೂ ಅಟ್ಟು ಅಭಿಮಾನದ.
ಡಾವ ಬೇರೆ ಆತ್ತ.
ಹಾ ಹಾ.
ನಿನಗೆ ಎಷ್ಟು ಅಭಿಮಾನದ ನನಗೆ ಗೊತ್ತದ, ನನಗೆ
ಹೌದು.
ನಿನಗ ಎಷ್ಟು ಅಭಿಮಾನದ ನನಗೂ ಗೊತ್ತದ.
ಬಾಯಾಗ ಮೇಲೆ ಇದೆ ಕತ್ರ
ಬಾಯಾಗ ಬೆಲ್ಲ ಎದೆ ಕತ್ರಿ ಅದ ನಿಮ್ಮದು,
ಹೌದು.
ನಿಮ್ಮದು ಎಲ್ಲ ನಾನು ನೋಡಿ. ನಾನು ಸುಮ್ಮ ಏನೋ ಅನ್ಬಾರ್ದು, ಎರಡೂ ಬೆಳೆದ ಮೇಳವ ಒಂದೇ ಅಣ್ತಮ್ರ ಮೇಳದವ ಅಂತೇಳಿ ನಾನು ಸುಮ್ಮ ಜೊಕ್ಕೊಂಡು ಹೊಂಟಿನ ಅಷ್ಟೇ.
ಹೌದು.
ನೀವೇನೋ ನಮಗಂಜಿ ಇವ ಬಿಟ್ಟಾನ, ಹಂಗೆ ಮಾಡ್ಯಾನ ಹಿಂಗೆ ಮಾಡ್ಯಾನ ಅಂತಿರಲ್ಲ, ಇದು ದಯವಿಟ್ಟು ನಿಮ್ಮ ತಲೆ ಅಂತ ತೆಗೆದು ಹಾಕ್ರಿ.
ಮೊದಲು ಹಚ್ಚ ಹಚ್ಚಿಗೆ ತರುತ್ತೆ ನಿಮಗ
ಹೌದು.
ನಿಜಾಮನ ತಲೆ ಮ್ಯಾಗ ಹಜಾಮನ ಕೈ ಅಂತ ಹೇಳ್ಯಾರ, ನಿಜಾಮನ ತಲೆ ಮ್ಯಾಗ
ಹೌದು ಹೌದು. ಹಜಾಮನ ಕೈಯ
ಹಜಾಮನ ಕೈ
ಹಜಾಮನ ಕೈ ಅಂತ ಹೇಳ್ಯಾರ. ಅದಕ್ಕೆ ಇರ್ಲಿ,
ಇರ್ಲಿ.
ಚಾಲು ಮಾಡ್ರಿ.
ಸುತ್ತ ದೇಶದಾಗ ಅಫಜಲಪುರ ನಂದು
ನಂದು ಐತಿ ಕೇಳಿ ಕಲಬುರ್ಗಿ ಜಿಲ್ಲಕ.
ನಾಗರ ಲಕ್ಷ್ಮಣನ ಕೈಬಾಣ ಕೇಳಿ ಭಾಗೋಡಿಸಿದ ಕುಲ ಕುಲಾಕ.
ನಾಜೂಕ. ಕರಗ ಸಭಾದಾಗ ಗರವ ಬಗದನ ಜನವ ಏಳ ದೇವಾಗ ಏ ದೊಡ್ಡ ದೇವರಲ ಕರಾಗ ಉಡಲ್. ಪ್ರಾಯಕ.